ಈಗ ಬೆಳೆಯಲ್ಲಿ ಕಾಣಿಸ್ಕೊಂಡ್ಬಿಟ್ಟಿದೆ, ಈಗ ಏನು ಮಾಡೋಕ್ಕಾಗಲ್ಲ ಅನ್ನೋ ಸಂದರ್ಭದಲ್ಲಿ ಮೊದಲನೇದಾಗಿ ತೋಟದಲ್ಲಿ ಈ ಗೊಬ್ಬರದ ಗುಂಡಿಗಳನ್ನ ನಾವು ಜಾಸ್ತಿ ಇಟ್ಕೊಳಕ್ ಹೋಗ್ಬಾರ್ದು. ಮೊಟ್ಟೆ ಇಟ್ಟ ನಂತರ 3 ಹಂತಗಳಲ್ಲಿ ಮರಿ ಬರುತ್ತೆ. ಅದರಲ್ಲಿ ಮೂರನೇ ಹಂತದ ಮರಿ ಬೇರನ್ನ ತಿನ್ನುವಂತ ಒಂದು ಪ್ರಮುಖವಾದ, ಅದು ನೇರವಾಗಿ ತೆಂಗಿನ ಸಸಿಯ ಸುಳಿಗೆ ಹೋಗಿ ಸೇರಿ ಅದನ್ನ ಬಾಧಿಸುತ್ತೆ. ಒಂದು ಕಬ್ಬಿಣದ ಒಂದು ಕೊಕ್ಕೆಯನ್ನ ಮಾಡಿಕೊಂಡು, ತಂತಿಯ ಕೊಕ್ಕೆ ಮಾಡಿಕೊಂಡು ಆ ಸುಳಿಯಲ್ಲಿ ಚುಚ್ಚಿ ಆ ಹುಳವನ್ನ ತೆಗೆದು ನಾಶ ಮಾಡಬಹುದು.
ನಮಸ್ಕಾರ ರೈತ ಬಾಂಧವರೇ, ಬೆಳೆಗಳು ಅಂತ ಅಂದಾಗ ಕೀಟಗಳಿಲ್ಲದೆ ಯಾವುದೇ ಬೆಳೆ ಇಲ್ಲ ಅಂತಾನೆ ಹೇಳ್ಬೋದು. ಕೀಟಗಳು ಮೊದಲನೇದಾಗಿ ಬೆಳೆಗೆ ಅಟ್ಯಾಕ್ ಮಾಡ್ಬೇಕು ಅಂತ ಅಂದ್ರೆ ಯಾವ ರೀತಿ ಕಾರಣಗಳಿರುತ್ತೆ, ಇದ್ರ ಬಗ್ಗೆ ಎಲ್ಲ ನಾವು ಮಾತನಾಡೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋಕೆ ನಮ್ಮ ಜೊತೆಲಿದ್ದಾರೆ ಡಾಕ್ಟರ್ ಪ್ರಕಾಶ್ ಸರ್. ಸೊ ಅವ್ರ ಜೊತೆ ಮಾತನಾಡೋಣ, ಹೆಚ್ಚಿನ ಮಾಹಿತಿನ ತಿಳಿದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ಕೀಟಗಳಿಗೆ ಮುಖ್ಯವಾಗಿ ಆಹಾರ, ಈ ಸಸ್ಯಗಳೇ ಅವುಗಳಿಗೆ ಆಹಾರ, ನಮಗೆ ಅದು ಬೆಳೆ. ಅದರಿಂದ ಅವು ತಮ್ಮ ಆಹಾರವನ್ನು ಹುಡುಕೊಂಡು ಅವು ರೈತರ ಹೊಲಗಳಿಗೆ ಬರ್ತವೆ, ಅಲ್ಲಿರ್ತಕ್ಕಂಥ ಬೆಳೆಗಳನ್ನ ತಿಂದು ನಾಶ ಮಾಡುತ್ತೆ. ಇದರಿಂದ ರೈತರಿಗೆ ನಷ್ಟ ಉಂಟಾಗುತ್ತೆ. ಆವಾಗ ನಾವು ಯಾವ ರೀತಿ ಈ ಕೀಟಗಳನ್ನ ಅವುಗಳ ಒಂದು ಜೀವನ ಚರಿತ್ರೆಯನ್ನು ಸಮಗ್ರವಾಗಿ ಅಧ್ಯಯನ ಮಾಡಿಕೊಂಡು ಅವುಗಳನ್ನ ನಿಯಂತ್ರಣ ಮಾಡೋದು ಅಂದ್ರೆ ರೈತರಿಗೆ ಹೊರೆಯಾದ ರೀತಿಯಲ್ಲಿ ನಾವು ಮತ್ತೆ ಕೀಟಗಳಿಂದ ಹೆಚ್ಚಿನ ಹಾವಳಿ ಆಗದ ರೀತಿಯಲ್ಲಿ ನಿಯಂತ್ರಣ ಮಾಡುವಂತ ಕೆಲಸವನ್ನು ನಾವು ಈ ಕೀಟಶಾಸ್ತ್ರ ವಿಭಾಗದಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಈಗ ಜಾಸ್ತಿ ನಮ್ಮ ಈಗ ನಾರ್ತ್ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಈ ಕಬ್ಬು ಬೆಳೆಗಳಲ್ಲಿ ಈ ಏನು ಗೊಣ್ಣೆ ಹುಳ ಅಂತ ಹೇಳ್ತಾರೆ, ಬೇರು ತಿನ್ನುವ ಹುಳ ಅಂತ ಹೇಳ್ತಾರೆ, ಇದರ ತೊಂದರೆ ಹೆಚ್ಚಾಗಿರುತ್ತೆ. ಸೊ ಇದು ಯಾವ ಕಾರಣಕ್ಕೆಲ್ಲ ಬೆಳೆಗೆ ಆವರಿಸ್ಕೊಳ್ಳುತ್ತೆ ಸರ್? ಅಂದ್ರೆ ಇದ್ರ ಹತೋಟಿ ಅಂತ ಬಂದಾಗ ಹೇಗ್ ಮಾಡ್ಬೇಕು?
ಪ್ರಮುಖವಾಗಿ ಕಬ್ಬು ನಮ್ಮ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಲ್ಲೂ ಇದೆ, ಬಾಗಲಕೋಟೆ, ಬಿಜಾಪುರ, ಬೆಳಗಾಂ ಆ ಪ್ರದೇಶಗಳಲ್ಲಿ ಇದೆ. ಮತ್ತು ನಮ್ಮ ದಕ್ಷಿಣ ಭಾಗದಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ ಇಲ್ಲಿ ಹೆಚ್ಚಾಗಿ ಕಬ್ಬನ್ನ ಬೆಳಿತೀವಿ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕೀಟ ಅಂದ್ರೆ ನೀವು ಹೇಳ್ದಂಗೆ ಗೊಣ್ಣೆ ಹುಳು. ಯಾಕಂದ್ರೆ ಅದು ಒಂದು ಸಿಂಬಳದ ರೀತಿಯಲ್ಲಿ ಇರೋದ್ರಿಂದ ಗೊಣ್ಣೆ ಹುಳು ಅಂತ ಕರೀತಾರೆ. ಆದ್ರೆ ವೈಜ್ಞಾನಿಕವಾಗಿ ಅದು ಬೇರು ಹುಳು. ಆ ಬೇರು ಹುಳು ಆಗಿರೋದ್ರಿಂದ ಅದು ಜೀವಂತ ಬೇರುಗಳನ್ನ ತಿಂದು ನಾಶವನ್ನು ಉಂಟು ಮಾಡುತ್ತೆ. ಈಗ ನೀವು ಇಲ್ಲಿ ಎದುರಿಗೆ ನೋಡ್ಬೋದು, ಇಲ್ಲಿ ಈ ಕಬ್ಬಿನಲ್ಲಿ ಸಮಗ್ರ ನಿರ್ವಹಣೆ ಅನ್ನೋ ಒಂದು ಪೋಸ್ಟರ್ ನಲ್ಲಿ ಆ ಕಬ್ಬು ಬಾಧೆಗೊಳಗಿರೋ ಕಬ್ಬಿನ ಚಿತ್ರ ಇದೆ ಎಡಗಡೆನಲ್ಲಿ. ಈ ಬಾಧೆಗೊಳಗಿರೋ ಕಬ್ಬಿನ ನೀವು ಬುಡ ಜುಟ್ಟು ಸಮೇತ ಎತ್ತಿದ್ರೆ ಸುಲಭವಾಗಿ ಕೈಗೆ ಬರುತ್ತೆ. ಅಂದ್ರೆ ಅಲ್ಲಿ ಆ ಬೇರು ಹುಳಿನಿಂದ ನಾಶ ಹೊಂದಿರೋ ಬೇರುಗಳು ನಾಶ ಹೊಂದ್ಬಿಟ್ಟಿರುತ್ತೆ. ಅಲ್ಲಿ ಕೆಳಗಡೆ ನೀವು ನೋಡ್ಬೋದು ಆ ಗುಂಪಾಗಿರ್ತಕ್ಕಂಥ ಬೇರು ಹುಳುಗಳು. ಈ ಬೇರು ಹುಳುಗಳಿಂದ ಈ ಒಂದು ಕಬ್ಬಿನ ಬೆಳೆಯಲ್ಲಿ ನಾಶ ನಮಗೆ ಸಮಸ್ಯೆಯನ್ನ ಉಂಟಾಗುತ್ತೆ. ಆದ್ರೆ ಇವುಗಳನ್ನ ನಾವು ನಿಯಂತ್ರಣ ಮಾಡಬೇಕು ಅಂದ್ರೆ ಮೊದಲನೇದಾಗಿ ಈ ಕಬ್ಬಿನ ಬೇರುಹುಳುವಿನ ಒಂದು ಜೀವನ ಚರಿತ್ರೆ ಚೆನ್ನಾಗಿ ಗೊತ್ತಿರಬೇಕು.
ಇದು ವರ್ಷಕ್ಕೆ ಒಂದು ಸಲ ಮಾತ್ರ ನಮಗೆ ಕಾಣಿಸ್ಕೊಳ್ಳತಕ್ಕಂಥ ಕೀಟ ಇದು. ಇದು ಬಹುತೇಕ ಇದು ತಮ್ಮ ಜೀವನಾವಧಿಯನ್ನು ಅದು ಮಣ್ಣಲ್ಲೇ ಕಳೆಯುತ್ತೆ. ಮೊಟ್ಟೆ, ಮರಿ, ಕೋಶಾವಸ್ಥೆ ಮತ್ತು ಸುಪ್ತಾವಸ್ಥೆ 4 ಹಂತಗಳು ಕೂಡ ಮಣ್ಣಲ್ಲೇ ಇರುತ್ತೆ. ಆದ್ರೆ ಅದು ವರ್ಷಕ್ಕೊಂದು ಸಲ, ಅಂದ್ರೆ ಬೇಸಿಗೆ ಮಳೆಯಲ್ಲಿ ಆ ಸಂದರ್ಭದಲ್ಲಿ ಈ ಬೇರು ಹುಳುಗಳು, ಅಂದ್ರೆ ಬೇರು ಹುಳುವಿನ ದುಂಬಿಗಳು ಭೂಮಿಯಿಂದ ಹೊರಗಡೆ ಬಂದು ಹತ್ತಿರದಲ್ಲಿರ್ತಕ್ಕಂಥ ಬೇವಿನ ಮರ, ಆಲದ ಮರ, ಅರಳಿ ಮರ ಇತ್ಯಾದಿ ಮರಗಳ ಮೇಲೆ ಸಾವಿರಾರು ಸಂಖ್ಯೆಯಲ್ಲಿ ಗುಂಪಾಗಿ ಕೂತ್ಕೊಳ್ಳುತ್ತೆ. ಅದು ಬರ್ತಕ್ಕಂಥ ಕೇವಲ ಮಿಲನಕ್ಕೋಸ್ಕರ ಬರುತ್ತೆ. ನಂತರ ಬೆಳಗಿನ ಜಾವದಲ್ಲಿ ವಾಪಸ್ಸು ಮತ್ತೆ ಮಣ್ಣಿಗೆ ಹೋಗುತ್ತೆ. ಅಲ್ಲಿ ಮಣ್ಣಿಗೆ ಹೋದ್ಮೇಲೆ ಹೆಣ್ಣು ದುಂಬಿ ಮೊಟ್ಟೆನ ಇಡಕ್ಕೆ ಶುರು ಮಾಡುತ್ತೆ. ಸೊ ಇದು ಜೀವನ ಚರಿತ್ರೆ. ಮೊಟ್ಟೆ ಇಟ್ಟ ನಂತರ 3 ಹಂತಗಳಲ್ಲಿ ಮರಿ ಬರುತ್ತೆ. ಅದರಲ್ಲಿ 3ನೇ ಹಂತದ ಮರಿ ಬೇರನ್ನ ತಿನ್ನುವಂತ ಒಂದು ಪ್ರಮುಖವಾದ ಒಂದು ಹಂತ ಆಗಿರುತ್ತೆ. ಈ ಸಂದರ್ಭದಲ್ಲಿ ಅದು ಸುಮಾರು 6 ತಿಂಗಳಿಂದ 8 ತಿಂಗಳ ಕಾಲ ಭೂಮಿಲೇ ಇರುತ್ತೆ ಮತ್ತೆ ಬೇರು ತಿಂತಾ ಇರುತ್ತೆ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಈ ಬೇರುಹುಳಿನ ಬಾಧೆ ರೈತರಿಗೆ ಗೊತ್ತಾಗೋದು ಯಾವಾಗ ಅಂದ್ರೆ ನಾಶ ಆದಾಗ. ಅಲ್ಲಿ ತನಕ ಅವ್ರಿಗೆ ಗೊತ್ತಾಗಲ್ಲ. ಆವಾಗ ಅವರು ಯಾವುದೇ ನಿಯಂತ್ರಣ ಕ್ರಮನ ತೆಗೆದುಕೊಳ್ಳೋಕೆ ಹೋದ್ರೆ ಯಾವ ರೀತಿ ಅವರಿಗೆ ಫಲಿತಾಂಶಗಳು ಒಳ್ಳೆ ರೀತಿ ಬರೋದಿಲ್ಲ. ಅದರಿಂದ ಇದನ್ನ ಹತೋಟಿ ಮಾಡ್ಬೇಕಂದ್ರೆ ಯಾವಾಗ ಭೂಮಿಯಿಂದ ಹೊರಗಡೆ ಬರುತ್ತೆ ಈ ದುಂಬಿಗಳು, ಅವು ಸಾಮಾನ್ಯವಾಗಿ 7:30 ಸಂಜೆ ಟೈಮಲ್ಲೇ ಬರ್ತಕ್ಕಂಥ ಒಂದು ಅವಾಗೆ ಅಭ್ಯಾಸ ಇರುತ್ತೆ. ಆ ಸಂದರ್ಭದಲ್ಲಿ ಯಾವ ಮರದಲ್ಲಿ ಈ ದುಂಬಿಗಳು ಕುಳಿತಿದೆ ಆ ಸಂದರ್ಭದಲ್ಲಿ ಆ ದುಂಬಿಗಳನ್ನ ನಾಶ ಮಾಡ್ತಕ್ಕಂಥದ್ದು ಮೊದಲನೇದು. ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಈ ಪಕ್ಕದ ಒಂದು ಪೋಸ್ಟರ್ ತಾವು ಗಮನಿಸಬಹುದು. ಅಲ್ಲೂ ಸಹ ಬೇರು ಹುಳುವಿನ ಹೋಲತಕ್ಕಂತಹ ಹುಳುಗಳಿದೆ.
ಎರಡು ಒಂದೇ ತರ ಅನ್ಸುತ್ತೆ ನೋಡ್ತಾ.
ಹೌದು, ಇದು ಸಾಮಾನ್ಯವಾಗಿ ರೈತರಲ್ಲಿ ಗೊಂದಲ ಇರ್ತಕ್ಕಂತ ಒಂದು ಅಂಶ. ಸುಮಾರು ಜನಗಳು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಗೊಬ್ಬರವನ್ನ ನಾವು ತೋಟಕ್ಕೆ ಹಾಕಿದಾಗ ನಮಗೆ ಕಬ್ಬಿನಲ್ಲಿ ನಮಗೆ ಈ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ಗೊಬ್ಬರವನ್ನೇ ತಿಂದು ಬೆಳತಕ್ಕಂಥ ಒಂದು ಹುಳ ಇದೆ, ಅದು ನಾವು ರೈನೋಸರಸ್, ತೆಂಗಿನ ರೈನೋಸರಸ್ ದುಂಬಿ ಅಂತ ಹೇಳ್ತೀವಿ. ಅದರ ಮರಿ ಹುಳು ಕೇವಲ ಗೊಬ್ಬರ ಅಂದ್ರೆ ಕಾಂಪೋಸ್ಟ್ ಪಿಟ್ ಆಗಿರ್ಬೋದು ಅಥವಾ ರೈತರು ತಿಪ್ಪೆ ಗೊಬ್ಬರ ಮಾಡಿರ್ತಾರಲ್ಲ ಅಲ್ಲಾದ್ರೂ ಆಗಿರ್ಬೋದು, ಆ ತಿಪ್ಪೆ ಗೊಬ್ಬರವನ್ನು ಮಾತ್ರ ತಿಂದು ಬೆಳೆಯುತ್ತೆ ಅದು. ಅದಾದ ನಂತರ ಕೋಶಾವಸ್ಥೆ ಮುಗಿದು ಒಂದು ದುಂಬಿ ಆಗುತ್ತೆ. ಆ ದುಂಬಿಗೆ ಒಂದು ಕೊಂಬಿರುತ್ತೆ. ಗೊಣ್ಣೆ ಹುಳ ಮತ್ತು ಈ ರೈನೋಸರಸ್ ದುಂಬಿ ಒಂದೇ ಜಾತಿಗೆ ಸೇರಿದ್ರು ಸಹ ಅವೆರಡು ತಿನ್ನುವ ಒಂದು ಆಹಾರ ಕ್ರಮ ಬೇರೆ ಬೇರೆ. ಈ ರೈನೋಸರಸ್ ದುಂಬಿಯ ಮರಿ ಹುಳು ಕೇವಲ ಗೊಬ್ಬರವನ್ನು ತಿಂದು ಮಾತ್ರ ಬದುಕುತ್ತೆ. ನಮ್ಮ ಕಬ್ಬಿನ ಬೇರೆ ಹುಳುವಿನ ಮರಿ ಕೇವಲ ಜೀವಂತ ಬೇರೆ ಹುಳು ಮಾತ್ರ ತಿನ್ನುತ್ತೆ. ನಂತರ ಕಬ್ಬಿನ ಬೇರೆ ಹುಳಿನ ದುಂಬಿ ಸುಪ್ತಾವಸ್ಥೆ ಮುಗಿಸಿ ಹೊರಗಡೆ ಬಂದ ಮೇಲೆ ಅದು ಯಾವ ಮರದ ಮೇಲೆ ಕೂತ್ಕೊಳ್ಳುತ್ತೆ, ಅವುಗಳ ಮರದ ಎಲೆಗಳನ್ನ ಚಿಗುರನ್ನು ಮಾತ್ರ ತಿನ್ನುತ್ತೆ. ಆದರೆ ರೈನೋಸರಸ್ ದುಂಬಿಯ ಪ್ರೌಢ ದುಂಬಿಯನ್ನು ಹೊರಗಡೆ ಬರುತ್ತೆ, ಅದು ನೇರವಾಗಿ ತೆಂಗಿನ ಸಸಿಯ ಸುಳಿಗೆ ಹೋಗಿ ಸೇರಿ ಅದನ್ನು ಬಾಧಿಸುತ್ತೆ.
ಸೊ ಇವೆರಡು ಜೀವನ ಕ್ರಮ ಬೇರೆ ಬೇರೆ, ಮತ್ತೆ ಅವುಗಳಿಗೆ ಜೀವನ ಕ್ರಮ ತಕ್ಕನಾಗಿ ನಾವು ಅದನ್ನ ಹತೋಟಿ ಕ್ರಮವನ್ನ ಮಾಡಬೇಕಾಗುತ್ತೆ. ತೆಂಗಿನಲ್ಲಿ ಸಾಮಾನ್ಯವಾಗಿ ಹೊಸದಾಗಿ ನೆಟ್ಟ ತೋಟಗಳಲ್ಲಿ ಹಾವಳಿ ಜಾಸ್ತಿ ಇರುತ್ತೆ. ಮೊದಲನೇದಾಗಿ ತೋಟದಲ್ಲಿ ಈ ಗೊಬ್ಬರದ ಗುಂಡಿಗಳನ್ನ ನಾವು ಜಾಸ್ತಿ ಇಟ್ಕೊಳಕ್ ಹೋಗ್ಬಾರ್ದು, ಅಥವಾ ಇಟ್ಕೊಂಡ್ರು ಸಹ ಆ ಗೊಬ್ಬರದ ಗುಂಡಿಯನ್ನು ಆವಾಗ ಆವಾಗ ತಿರುವಾಗ್ತಾ ಇರಬೇಕು. ಕಾರಣ, ಅಲ್ಲಿ ಒಳಗಡೆ ಬೆಳೀತಕ್ಕಂಥ ಮರಿ ಹುಳುಗಳಿಗೆ ನಾವು ಅದಕ್ಕೊಂದು ನಿರ್ದಿಷ್ಟವಾದ ಒಂದು ಉಷ್ಣತೆ ಬೇಕಾಗಿರುತ್ತೆ. ಆ ಉಷ್ಣತೆಯನ್ನ ನಾವು ವ್ಯತ್ಯಾಸ ಮಾಡೋದಕ್ಕೋಸ್ಕರ ಆವಾಗವಾಗ ಈ ತಿಪ್ಪೆ ಗೊಬ್ಬರವನ್ನ ತಿರುವಾಕುವಂತ ಒಂದು ಪದ್ಧತಿಯನ್ನ ಮಾಡಬೇಕು. ಈಗ ಚಿಕ್ಕ ಸಸಿನಲ್ಲಿ ಆ ಬೇರೆ ರೈನಾಸರ ದುಂಬಿಯ ಬಾಧೆ ಕಂಡಿದೆ ಅಂತಂದ್ರೆ ಒಂದು ಕಬ್ಬಿಣದ ಒಂದು ಕೊಕ್ಕೆಯನ್ನ ಮಾಡ್ಕೊಂಡು, ತಂತಿಯ ಕೊಕ್ಕೆ ಮಾಡ್ಕೊಂಡು ಆ ಸುಳಿಯಲ್ಲಿ ಚುಚ್ಚಿ ಆ ಹುಳವನ್ನ ತೆಗೆದು ನಾಶ ಮಾಡಬಹುದು. ಈ ರೀತಿ ಇದನ್ನ ನಾವು ನಿಯಂತ್ರಣ ಮಾಡ್ಕೋಬಹುದು.
ಈಗ ಬರೋಕ್ಕಿಂತ ಮುಂಚೆನೆ ಹತೋಟಿ ಮಾಡೋ ಕ್ರಮಗಳಿಲ್ವಾ ಸರ್? ಅಂದ್ರೆ
ಬರೋದಕ್ಕೆ ಅಥವಾ ಅದರಲ್ಲಿ ಒಂದು ಏನಂದ್ರೆ ಈ ದುಂಬಿಗಳನ್ನ ಆಕರ್ಷಿಸಿ ಅವುಗಳನ್ನು ಹಿಡಿದುಕೊಳ್ಳುವ ಒಂದು ಮಾರ್ಗನೂ ಇದೆ. ಅದಕ್ಕೆ ಒಂದು ಟ್ರಾಪ್ಗಳನ್ನು ಸಹ ಡಿಸೈನ್ ಮಾಡಿದ್ದಾರೆ. ಅವುಗಳನ್ನು ಕೂಡ ರೈತರು ಅದನ್ನ ತೋಟದಲ್ಲಿ ಬಳಸ್ಕೋಬಹುದು. ಆದ್ರೆ ಒಂದು ಎಚ್ಚರಿಕೆ ಏನಪ್ಪಾ ಅಂದ್ರೆ, ಅದು ಟ್ರ್ಯಾಪ್ ಆಗಿರೋ ಎಲ್ಲಾ ದುಂಬಿಗಳನ್ನ ಅವ್ರು ಹಿಡಿದು ನಾಶ ಮಾಡಬೇಕು, ಹಾಗೆ ಬಿಡಬಾರ್ದು.
Thank you sir, thank you so much. ಎಷ್ಟೊತ್ತು ಮಾಹಿತಿ.
ಧನ್ಯವಾದ.